ನೋಡಿ, ಈ ನಾನು ನೋಡಿರೋ ಮಟ್ಟಿಗೆ ಪ್ರಪಂಚದಲ್ಲಿ ಎಲ್ಲೇ ಆದರೂ ಕೂಡ ಯಾವ ದೇವರಿಗಾದರೂ ಕೂಡ ಮುಖಕ್ಕೆ ಮತ್ತು ಮುಖಬಿಂಬವಾಗಿ ಪೂಜೆ ಮಾಡೋದು ವಾಡಿಕೆ, ಮತ್ತು ಅದನ್ನೇ ಕೂಡ ನೋಡ್ತೀವಿ. ಬಟ್ ಆದರೆ ಈ ದೇವಸ್ಥಾನಕ್ಕೆ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಇವತ್ತಿಗೂ ಕೂಡ ಹಿಂದೆ ಪುರಾತನ ಕಾಲದಿಂದನೂ ಕೂಡ ಇವತ್ತಿಗೂ ಕೂಡ ನರಸಿಂಹಸ್ವಾಮಿಗೆ ಬೆನ್ನಿಗೆ ಪೂಜೆ ಮಾಡ್ಕೊಂಡು ಬಂದಿರೋದು. ಅದು ನಮಗೆ ಹಿಂದಿನ ಕಾಲದಿಂದ ಏನಕ್ಕೆ ಇದು ಮಾಡ್ಕೊಂಡಿದ್ರು ಗೊತ್ತಿಲ್ಲ, ಬಟ್ ಆದರೆ ಇವತ್ತು ಕೂಡ ಬೆನ್ನಿಗೆ ಪೂಜೆ ಮಾಡ್ಕೊಂಡು ಬರ್ತೀವಿ. ಆ ತಂದೆ ಶಕ್ತಿ ಅಷ್ಟಿದೆ. ಹಾಗಾಗ್ಬಿಟ್ಟು ನಾವು ಆ ಬೆನ್ನಿಗೆ ಪೂಜೆ ಮಾಡ್ಕೊಂಡು ಬರ್ತೀವಿ. ಎಲ್ಲಿ ಯಾವ ಕಡೆ ಹೋದರೂ ಕೂಡ ಯಾವ ವಿಗ್ರಹಕ್ಕೂ ಕೂಡ ಬೆನ್ನಿಗೆ ಯಾರು ಪೂಜೆ ಮಾಡಲ್ಲ. ಆದರೆ ಇದೊಂದು ವಿಶೇಷವಾದ ವಿಗ್ರಹ, ಹಾಗಾಗ್ಬಿಟ್ಟು ಇಲ್ಲಿಗೆ ಬೆನ್ನಿಗೆ ಪೂಜೆ ಮಾಡ್ಕೊತ ಬಂದಿದ್ದೀವಿ. ಇದು ತುಂಬ ತುಂಬ ಚೆನ್ನಾಗಿ ಬರ್ತಿದೆ ದೇವಸ್ಥಾನ ಇದು. ಮುಂದಿನ ದಿನಗಳಲ್ಲಿ ಈಗ
ರಾಜಕೀಯದ ಒತ್ತಡ ಏನಿಲ್ಲ, ನಮ್ಮ ರಾಜಕೀಯದಿಂದ ಏನು ಇಲ್ಲ.
ಈಗ ಈಗ ತುಂಬಾನೇ ತುಂಬ ಚೆನ್ನಾಗಿ ಕಟ್ತಾ ಇದ್ದಾರೆ. ಈಗ ಮುಂದಿನ ದಿನಗಳಲ್ಲಿ ಭಾಳ ಅದ್ಭುತವಾಗಿರುತ್ತೆ ಇದೆಲ್ಲ. ಸುಮ್ಮನೆ ಆ ಕಡೆ ಎಲ್ಲ ಕಲ್ಯಾಣ ಮಾಡಿ ಇದು ಮಾಡ್ತಾರೆ. ಅಮ್ಮನ ಗಂಡನ ದೇವಸ್ಥಾನ ವಿಶೇಷವಾಗಿ ಹೇಳ್ಬೇಕು ಅಂತ ಹೇಳಿ ಹೇಳಿದ್ರೆ, ಅಮ್ಮನ್ ಬಿಟ್ಬಿಟ್ಟು ಇಲ್ಲಿ ಯಾಕೆ ನರಸಿಂಹಸ್ವಾಮಿ ಇದ್ದಾರೆ ಅನ್ನೋ ಉದಾಹರಣೆ ಇದು ಹೇಳ್ತೀನಿ ಕಥೆನ. ಅಮ್ಮಂಗೆ ಮಹತ್ ಎತ್ತಿದ್ರೆ ಅಂದರೆ ಹಂದಿ ಹರಕೆಗೆ ಒಪ್ಪಿಸ್ತಾರೆ, ಅಯ್ಯನ್ಗೆ ಆಗಲ್ಲ. ಸೊ ಯಾಕಂದರೆ ವರಹ ರೂಪನೂ ಇದ್ದಾರೆ. ಸೊ ಹಾಗಾಗ್ಬಿಟ್ಟು ಆಗಲ್ಲ. ಸೊ ಆ ಉದ್ದೇಶಕ್ಕೋಸ್ಕರ ಅಮ್ಮನ ಹತ್ರ ಜಗಳಾಡ್ಕೊಂಡು ಬಂದು ಇಲ್ಲಿ ಬಂದ್ಬಿಟ್ಟು ನೆಲೆಸಿರೋದು. ಇಲ್ಲಿ ನೆಲೆಸಿರೋದು. ಆಮೇಲೆ ಅಮ್ಮನ ಬಿಟ್ಟಿರೋಕ್ಕಾಗ್ದೇ ನೋಡಬೇಕು ಅಂತ ನಮ್ಮ ಮಳಲಿ ದೇವ್ ಆ ಕಡೆ ಇರೋದು, ಆ ಕಡೆಗೆ ತಿರ್ಕೊಂಡು ನಿಂತಿರೋದು. ಇವತ್ತು ಕೂಡ ನಾವು ಪೂಜೆ ಮಾಡಿದ್ರೆ ಬೆನ್ನಿಗೆನೆ ಪೂಜೆ ಮಾಡೋದು. ಸೊ ಹಾಗಾಗ್ಬಿಟ್ಟು ಅಮ್ಮನಿಂದ ದೂರ ಇರೋದು. ಯಾಕಂದ್ರೆ ಆ ಉದ್ದೇಶಕ್ಕೆ ಅಮ್ಮಂಗೆ ಅಷ್ಟು ವಿಶೇಷ ಎತ್ತಿದ ಕೈ ಜಾತಿ ಅಂದರೆ ಫೋರ್ಕ್ ಹಂದಿ ಕೊಡೋದಂದ್ರೆ ಎತ್ತಿದ ಕೈ. ಅವ್ರು ಯಾವುದೇ ಕೆಲಸ ಆಗಲಿ ಅಮ್ಮನ ಹತ್ರ ಬಂದ್ಬಿಟ್ಟು ನಾನು ನಿಂಗೆ ಹಂದಿ ಹರಕೆ ಕೊಟ್ಟು ಹೋಗ್ತೀನಿ, ನನಗೆ ಕೆಲಸ ಮಾಡ್ಕೊಡಿ ಅಂದರೆ ತುಂಬಾನೇ ಬೇಗ ಆಗತ್ತೆ. ಸೊ ಆ ಉದ್ದೇಶಕ್ಕೋಸ್ಕರ ನಮ್ಮ ಅಮ್ಮನ ಹತ್ರ ಜಗಳಾಡ್ಕೊಂಡು ಗಂಡನ ಹತ್ರ ಜಗಳಾಡಿದ್ರು ಕೂಡ ಅದನ್ನು ಬಿಡದೇನೆ ಗಂಡನ್ನೇ ದೂರ ಇಟ್ಟಿರೋದು ನಮ್ಮ ಮಳಲಿ ಅಮ್ಮ. ಪ್ರತಿ ವರ್ಷಕ್ಕೆ ಒಂದ್ಸತಿ ವಿಜಯದಶಮಿ ದಿನ ಅಮ್ಮನ ಉತ್ಸವ ಹೊರಡುತ್ತೆ. ಉತ್ಸವ ಹೊಡ್ಕೊಂಡು ಬಂದು ಅಯ್ಯನ ಇಲ್ಲಿ ಇದೇ ದೇವಸ್ಥಾನಕ್ಕೆ ಕುತ್ಕೊಂಡು ಬಂದು ಹಾರ ಬದಲಾಯಿಸ್ಕೊಂಡು ಇಡೀ ಊರನ್ನ ಉತ್ಸವ ಮಾಡ್ತಾರೆ. ಉತ್ಸವ ಮಾಡಿ ತುಂಬ ಚೆನ್ನಾಗಿ ಅವತ್ತು ಇಡೀ ರಾತ್ರಿ ಪೂರ್ತಿ ಇಡೀ ಉತ್ಸವ ಮಾಡಿಬಿಟ್ಟು ಒಣಕೆಲ್ಲ ಮಾಡಿಸ್ಕೊಂಡು ಅಮ್ಮಂದು ಅಯ್ಯಂದು ಎದುರುಗಡೆ ಬದುರುಗಡೆ ಕೂರಿಸಿ ಎದುರುಗಡೆ ಕೂರಿಸಿ ಹಾರ ಬದಲಾವಣೆ ಮಾಡಿ ಇದು ಮಾಡ್ತಾರೆ. ಇನ್ನು ಒಳಗಡೆ ಹೋಗಿ ತೋರ್ಸೋಣ ಬನ್ನಿ ಅಣ್ಣ, ಬನ್ನಿ ಗಿಡಣ. ನೋಡಿ, ಇದಿದೆಯಲ್ಲ, ಇದು ವಿಗ್ರಹ, ಅಯ್ಯಂದು ವಿಗ್ರಹ ಒಳಗಡೆ ಇದೆ. ಅದನ್ನ ಕವಚದಿಂದ ಮುಚ್ಚಿ ಇದನ್ನ ಕೆಲಸ ಸ್ಟಾರ್ಟ್ ಮಾಡ್ತಿದ್ದಾರೆ. ಇದಕ್ಕೆ ಧಾನ್ಯ, ಭತ್ತ ಎಲ್ಲವನ್ನು ತುಂಬಿಸಿ ಇದನ್ನೊಂದು ಕವರ್ ಮಾಡಿಬಿಟ್ಟು ಈ ಕೆಲಸ ಮಾಡ್ತಿದೆ, ಯಾವುದೇ ರೀತಿ ತೊಂದರೆ ಆಗಬಾರ್ದು ಅದಕ್ಕೆ ಅಂತ ಹೇಳಿ. ಸೊ ಹಾಗಾಗಿ ಇದೊಂದು ಗರ್ಭಗುಡಿ ಮಾಡಿದ್ದಾರೆ. ಅದು ಆವಾಗ ಇದ್ದಿದ್ದು ಇಷ್ಟೇ, ಒಂದು ಚಿಕ್ಕದು ಗುಡಿ ಇತ್ತು. ಆ ಕಂಬದ ಸ್ವಲ್ಪ ಇತ್ತು, ಅದ್ರ ಮೇಲೆ ಮರದ ಕೊಂಬೆ ಬಿದ್ದು ಹಾಳಾಗಿತ್ತು. ಸೊ ಹಾಗಾಗಿ ಇದು ಮಾಡ್ತಿದ್ದಾರೆ. ಇದು ಬಹಳ ವಿಶೇಷವಾಗಿ ಬರುತ್ತೆ ಅಣ್ಣ. ಈಗ ಕೆಲವೊಂದು ಈಗ ಅಮ್ಮನ ದರ್ಶನ ಮಾಡ್ಕೊಂಡು ಬಂದವರು ಇಲ್ಲೂ ಕೂಡ ದರ್ಶನ ಮಾಡ್ಕೊಂಡು ಹೋದ್ರೆ ಬಹಳ ವಿಶೇಷವಾಗಿರುತ್ತೆ. ಅಮ್ಮನ್ನ ಗಂಡನ್ನ ದರ್ಶನ ಮಾಡ್ಕೊಂಡು, ಅಮ್ಮನ ದರ್ಶನ ಮಾಡ್ಕೊಂಡು ಇಲ್ಲಿ ಬಂದ್ಬಿಟ್ಟು ದರ್ಶನ ಮಾಡ್ಕೊಂಡು ಹೋದ್ರೆ ಬಹಳ ಕೆಲಸ ಇರುತ್ತೆ, ಬಹಳ ಚೆನ್ನಾಗಿರುತ್ತೆ. ಆದರೆ ಒಂದು ಇತ್ತಿಂದು ಬರಂಗಿಲ್ಲ, ಜಾತಿ ಫೋರ್ಕ್ ಏನು ಮುಟ್ಟುಬಿಟ್ಟು ಇಲ್ಲಿಗೆ ಬರೋ ಹಾಗಿಲ್ಲ. ಅದೊಂದು ತುಂಬ ಉದಾಹರಣೆಗಳಿದ್ದಾವೆ, ಬಂದು ಎಂತೆಂಥ ಕಷ್ಟಗಳನ್ನು ಅನುಭವಿಸಿ ಇದು ಮಾಡಿದ್ದಾರೆ.
ಅಂದರೆ ನಾನ್ ವೆಜ್ ತಿಂದು ಬರಂಗಿಲ್ಲ ಅಂತಂದ್ರೆ ಅಥವಾ ಫೋರ್ಕ್ ಒಂದು ತಿಂದು ಬರಂಗಿಲ್ಲ.
ಅದೊಂದು ಫೋರ್ಕ್ ಒಂದು ತಿಂದು ಬರೋ ಹಾಗಿಲ್ಲ ಇಲ್ಲಿಗೆ, ಈ ದೇವಸ್ಥಾನಕ್ಕೆ ಒಳಗಡೆನೆ ಬರಂಗಿಲ್ಲ, ಮುಟ್ಟು ಕೂಡ ಬರಕ್ಕೆ ಹೆದರ್ತಾರೆ. ಸೊ ಹಾಗಾಗಿ
ಇದು ದೇವ್ರ ಹೆಸರು ಏನು ಸರ್?
ನರಸಿಂಹಸ್ವಾಮಿ, ನರಸಿಂಹಸ್ವಾಮಿ, ಲಕ್ಷ್ಮೀ ನರಸಿಂಹಸ್ವಾಮಿ, ಅಲ್ಲಿರೋದು ಲಕ್ಷ್ಮೀದೇವಿ ಅಂತ ಹೇಳ್ತಿದ್ದು ನರಸಿಂಹಸ್ವಾಮಿ.
ನರಸಿಂಹ.
ಹಾಗಾಗ್ಬಿಟ್ಟು ಇದು ತುಂಬ ಚೆನ್ನಾಗಿ ಇದು ಮಾಡ್ತಿದ್ದಾರೆ ದೇವಸ್ಥಾನನೂ.
ಅಲ್ಲಿ ಮಲ್ಲಳ್ಳಿಯಲ್ಲಿರೋದು, ಮೆಲ್ಲಳ್ಳಿಯಲ್ಲಿರೋದು ಲಕ್ಷ್ಮಿ.
ಮೆಳ್ಳಳ್ಳಿ ಇದೇ ಊರು. ಆಹಾ, ಮಳಲಿಯಲ್ಲಿರೋದು ಲಕ್ಷ್ಮೀದೇವಿ ಗಿಡ್ಡಮ್ಮ, ಮಳಲಿ ಗಿಡ್ಡಮ್ಮ ಲಕ್ಷ್ಮೀದೇವಿ ಕರೀತಾರೆ. ಮಳಲಿ ಅದು, ಇದು ಮೆಳ್ಳಹಳ್ಳಿ. ಮಳಲಿಯಿಂದ ಒಂದೆರಡು ಕಿಲೋಮೀಟರ್ ಆಗುತ್ತೆ, ಅಲ್ಲಿಂದ 2 ಕಿಲೋಮೀಟರ್ ಆಗುತ್ತೆ. ಇದು ಮೆಳ್ಳಳ್ಳಿ. ಮೆಳ್ಳಳ್ಳಿಲಿ ನೆಲೆಸಿರೋದು ಲಕ್ಷ್ಮೀ ನರಸಿಂಹಸ್ವಾಮಿ. ಇಲ್ಲಿ ದೇವಸ್ಥಾನಕ್ಕೆ ತುಂಬಾನೇ ಅವಶ್ಯಕತೆ ಇದೆ. ಈಗ ದೇವಸ್ಥಾನ ಕಟ್ತಾ ಇದ್ದಾರೆ ಅಂತಂದ್ರೆ ಕಡಿಮೆ ಖರ್ಚಲ್ಲಿ ಆಗಲ್ಲ, ಯಾಕಂದ್ರೆ ಇದು ಸಾವಿರಾರು ವರ್ಷಗಳ ಇತಿಹಾಸ ಇರುವಂಥ ದೇವಸ್ಥಾನ. ಹಾಗಾಗ್ಬಿಟ್ಟು ತುಂಬಾ ಜ್ವರ ಕಟ್ತಾ ಇದ್ರು ವಿಜೃಂಭಣೆಯಾಗಿ. ನೀವು ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡೋಕೆ ಇದು ಮಾಡಿ. ನಿಮ್ದು ಎಷ್ಟೇ ಏಳು ಏಳು ಜನ್ಮದ ಪಾಪಗಳಿದ್ರು ಕೂಡ ಆ ಎಲ್ಲೋ ಒಂದ್ ಕಡೆ ನಿಮ್ಮ ಕೈಲಾದ ಸಹಾಯದಿಂದ ಆ ಪಾಪ ಕರ್ಮಗಳೆಲ್ಲ ಕಳೀತವೆ. ಹಾಗಾಗಿ ದಯಮಾಡಿ ನಿಮ್ಮ ನಾವೊಂದು ಕೋರಿಕೆ ಕೇಳ್ತಿರೋದು, ಎಲ್ಲರೂ ಕೈ ಜೋಡಿಸಿದ್ರೆ ಒಂದು ಒಳ್ಳೆ ಕಾರ್ಯ ಮಾಡಕ್ಕೆ ಹೊರಟಿದ್ದಾರೆ, ಒಳ್ಳೇದಾಗುತ್ತೆ. ಈ ದೇವಸ್ಥಾನ ಕಟ್ಟಕ್ಕೆ ಈ ಮೆಳ್ಳಳ್ಳಿ ಗ್ರಾಮಸ್ಥರಾಗ್ಬೋದು, ಮಳಲಿ ಗ್ರಾಮಸ್ಥರಾಗ್ಬೋದು, ತುಂಬ ಜನ ಭಕ್ತಾದಿಗಳಾಗ್ಬೋದು, ಎಲ್ಲರೂ ಕೈ ಜೋಡಿಸಿದ್ದಾರೆ. ಹಾಗಾಗಿ ನೀವು ಈ ನರಸಿಂಹಸ್ವಾಮಿಯ ಕೃಪೆಗೆ ಪಾತ್ರರಾಗ್ಬೋದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇದು ಹಳೆ ಒಂದು ಸಾವಿರಾರು ವರ್ಷಗಳ ಹಳೆ ವಿಗ್ರಹ ಆಗಿರೋದ್ರಿಂದ ಈ ಯಾರ ಮೈ ಮೇಲೆ ಬರೋದಾಗ್ಲಿ ಇದು ಆಗಲಿ ಆಗಲ್ಲ. ಮೆಳ್ಳಳ್ಳಿ ಮಳಲಿನೂ ಅಷ್ಟೇ, ಮಳಲಿ ಲಕ್ಷ್ಮೀದೇವಿನೂ ಕೂಡ ಯಾರ ಮೈ ಮೇಲೂ ಬರಲ್ಲ. ಇನ್ನು ಯಾವುದೇ ಲಕ್ಷ್ಮೀದೇವಿ ಆಗಲಿ ನರಸಿಂಹಸ್ವಾಮಿ ಆಗಲಿ ಯಾರ ಮೈ ಮೇಲೂ ಬರಲ್ಲ. ಮೂಢನಂಬಿಕೆ ನಂಬಿಕೆ ಇರಬೇಕು, ಮೂಢನಂಬಿಕೆ ಇರಬಾರ್ದು. ನಮಗೆ ಶಕ್ತಿ ಬಂದು ವಿಗ್ರಹಗಳು, ಅಮ್ಮ, ಆ ದೇವ್ರು ಇದ್ದಾನೆ ಅನ್ನೋ ಒಂದೇ ಒಂದು ಶಕ್ತಿ. ಸೊ ಹಾಗಾಗಿ ನಿಮ್ಗೆ ಏನಾದರೂ ಉಡುಗೊರೆ ಅಥವಾ ನಿಮಗೆ ಕೈಲಾದ ಏನಾದ್ರು ಕಾಣಿಕೆ ಕೊಡಬೇಕು ಅಂತ ಹೇಳಿದ್ರೆ ಇವ್ರು ಗಿಡ್ಡಪ್ಪ ಅಂತ ಇರ್ತಾರೆ, ಮತ್ತು ಶಾಂತರಾಜು ಅಂತ ಇರ್ತಾರೆ, ಅವ್ರದ್ದು ನಂಬರ್ ಕೊಡ್ತಾರೆ. ದಯಮಾಡಿ ಅವರಿಗೆ ನೀವು ಬರೋಕ್ಕಾಗಲ್ಲ ಅಂದ್ರೂ ಕೂಡ ನೀವು ಯಾವುದಾದ್ರೂ ಮುಖಾಂತರ ಸಹಾಯ ಕೊಡ್ಬೋದು. ಅವ್ರು ನಿಮಗೆ ರಸೀದಿ ಮುಖಾಂತರ ನಿಮಗೆ ಇದು ಮಾಡ್ತಾರೆ. ಶಾಂತರಾಜು ಅಂತೇಳಿ ಅವ್ರ ನಂಬರ್ನು ಹೇಳ್ತೀನಿ, 8867249037. ಮತ್ತೊಮ್ಮೆ ಹೇಳ್ತೀನಿ, 8867249037 ಅಂತ. ನೀವು ಬಂದರೆ ಈ ನಂಬರಿಗೆ ಕರೆ ಮಾಡಿದ್ರೆ ನಿಮಗೆ ಅವರು ಆ ಹಣನ ಇಸ್ಕೊಂಡು ನಿಮಗೆ ರಶೀದಿ ಕೊಡ್ತಾರೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಈ ದೇವಸ್ಥಾನ ಓಪನ್ ಆದಾಗ ಪ್ರತಿಯೊಬ್ಬರನ್ನು ಕೂಡ ಕರಿತೀವಿ. ಎಲ್ಲರೂ ಬಂದು ದೇವರ ಪಾತ್ರರಾಗಿ, ಕೃಪೆಗೆ ಪಾತ್ರರಾಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.